ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ ಎಂಬ ವಿಷಯವನ್ನು ಬಹು ಸುಂದರವಾಗಿ ಪ್ರತಿಪಾದನೆ ಮಾಡ್ತಾ ಬಂದಿದ್ದಾರೆ. ಶಂಕರಾಚಾರ್ಯರ ಉಕ್ತಿ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ಅನ್ನ ಅಪರಃ. ಬ್ರಹ್ಮ ಸತ್ಯದ, ಜಗತ್ತು ಮಿಥ್ಯಾ. ಮಿಥ್ಯಾ ಅಂದರೆ ಸುಳ್ಳು, ಅದು ಇಲ್ಲ. ಜೀವನು ಬ್ರಹ್ಮಸ್ವರೂಪವೇ ಇದ್ದಾರೆ. ಈ ಮಾತನ್ನು ತಿಳ್ಕೊಂಡು ಹೋದರೆ ವೇದಾಂತ ಮುಗಿದೋಗ್ತದೆ, ನೀವು ಮುಕ್ತರಾಗಿಬಿಡ್ತೀರಿ. ಬ್ರಹ್ಮ ಸತ್ಯ ಅಂತ ಹೇಳಿದರು. ಸತ್ಯ ಅಂದರೆ ಎದಕ್ಕಂತಾರೆ? ಅದರ ಲಕ್ಷಣ ಏನು? ತ್ರಿಕಾಲ ಬಾಧ್ಯಸೋ ಸತ್ ಕೈಯೇ. ಭೂತ ಭವಿಷ್ಯತ್ ವರ್ತಮಾನ ಮೂರು ಕಾಲಗಳಲ್ಲಿ ಯಾವುದಕ್ಕೆ ಬಾಧ ಇಲ್ಲವೋ ಅದು ಸತ್ ಅಂತ ಒಂದು. ಜೋ ಜ್ಞಾನ ಸೇ ನಿವೃತ್ತಿ ಹೋವೆ ನೈ और किसी से भी ನಿವೃತ್ತಿ ಹೋವೆ ನೈ ಸೋ ಸತ್ ಕಹಿಯೇ ಹೇ ಅಂತ ಹೇಳ್ಯಾರ. ಹಂಗಂದ್ರೆ ಯಾವುದು ಜ್ಞಾನದಿಂದಲೂ ನಿವೃತ್ತಿಯಾಗುವುದಿಲ್ಲ. ಬ್ರಹ್ಮಕ್ಕೆ ಸತ್ಯ ಅಂತ ಯಾಕಂತೀವಿ ಅಂತ ಕೇಳಿದರೆ, ಯಾವುದು ಜ್ಞಾನದಿಂದಲೂ ನಿವೃತ್ತಿಯಾಗುವುದಿಲ್ಲ, ಮತ್ತೆ ಬೇರೆ ಯಾವುದರಿಂದಲೂ ನಿವೃತ್ತಿಯಾಗುವುದಿಲ್ಲವೋ ಅದಕ್ಕೆ ಸತ್ ಅನ್ನಬೇಕು ಅಂತ ಹೇಳಿದರು. ಅಂದರೆ ಈ ಲಕ್ಷಣದಲ್ಲಿ ಯಾವುದು ಜ್ಞಾನದಿಂದ ನಿವೃತ್ತಿ ಆಗುವುದಿಲ್ಲ ಅಂದರೆ ಜ್ಞಾನದಿಂದ ನಿವೃತ್ತಿ ಯಾವುದಾಗುತ್ತದೆ? ಹಗ್ಗದಲ್ಲಿ ತೋರಿದ ಸರ್ಪ, ಆ ಸರ್ಪವು ಜ್ಞಾನದಿಂದ ನಿವೃತ್ತಿ ಆಗುತ್ತದೆ, ಇಲ್ಲಾಗುತ್ತದೆ. ಮತ್ತೆ ಬೇರೆ ಯಾವುದರಿಂದಲೂ ನಿವೃತ್ತಿ ಆಗುವುದಿಲ್ಲ ಅಂದ್ರೇನು? ಸತ್ಯವಾದ ಸರ್ಪ ಬೇರೆ ಯಾವುದರಿಂದ? ದಂಡದಿಂದ, ಕಲ್ಲಿನಿಂದ. ಜೀವಂತ ಇದ್ದ ವ್ಯಾವಹಾರಿಕ ಸರ್ಪವು ಅದು ನಿವೃತ್ತಿಯಾಗುತ್ತದೆ. ಕಲ್ಪಿತ ಸರ್ಪ ಜ್ಞಾನದಿಂದ ನಿವೃತ್ತಿಯಾಗುತ್ತದೆ. ವ್ಯಾವಹಾರಿಕ ಸರ್ಪವು ಒಂದು ಬಡಿಗೆ ಅಥವಾ ಕಲ್ಲಿನಿಂದ ಅದು ನಿವೃತ್ತಿಯಾಗುತ್ತದೆ, ನಾಶ ಆಗುತ್ತದೆ. ಆ ಬ್ರಹ್ಮ ಸ್ವರೂಪ ಮತ್ಯಾವುದರಿಂದಲೂ ನಿವೃತ್ತಿ ಆಗುವುದಿಲ್ಲ ಅಂದ್ರೆ ಯಾಕೆ ನಿವೃತ್ತಿ ಆಗುವುದಿಲ್ಲ ಅಂದ್ರೆ ಅದು ಸತ್ಯದ.
ಅದಕ್ಕೆ ನಾಶ ಅಥವಾ ಬಾಧೆ ಇಲ್ಲ. ಆದ್ದರಿಂದ ಆ ಬ್ರಹ್ಮಕ್ಕೆ ಸತ್ಯ ಅಂತ ಹೇಳಲ್ಪಟ್ಟದ್ದು. ಅದಕ್ಕಾಗಿ ಇಲ್ಲಿ ಬ್ರಹ್ಮ ಸತ್ಯದ, ಜಗತ್ತು ಮಿಥ್ಯಾದ ಅಂತ ಹೇಳಿದರು. ಜಗತ್ತು ಮಿಥ್ಯಾದ, ಮಿಥ್ಯಾ ಅಂದ್ರೆ ಅದು ಸುಳ್ಳದ, ಎಲ್ಲಿ ಇಲ್ಲವೇ ಇಲ್ಲ. ಅದಕ್ಕೆ ತುಳಸಿದಾಸರು ಒಂದು ತಮ್ಮ ಆ ಹಿಂದಿಯೊಳಗೇನ ರಾಮಾಯಣ ಬರ್ದಾರ, ಅದರಾಗ ಒಂದು ಮಾತು ಹೇಳ್ಯಾರ ಅವರು ಇದರ ಬಗ್ಗೆ, ಈ ಬ್ರಹ್ಮ ಮತ್ತು ಜಗತ್ತಿನ ಬಗ್ಗೆ. ತುಳಸಿ ಪ್ರೀತಿ ಸಂಸಾರಕ್ಕೆ ಕ್ಯೂ ನಹಿ ತ್ಯಜತ ನಿಶಂಕ್, ಘಟದ ಘಟದ ಘಟ ಜಾತಾ ಹೇ ಜೈಸೆ ಆಟಕೋ ಅಂಕ್. ಏನು ಹೇಳ್ತಾರೆ ಹಿಂದಿಯೊಳಗೆ? ತುಳಸಿ ಪ್ರೀತಿ ಸಂಸಾರಕ್ಕೆ, ಈ ಜಗತ್ತೆಲ್ಲ ತಮ್ಮ ಪ್ರೀತಿಯನ್ನು ಎಲ್ಲಿಟ್ಟಿದ್ದಾರೆ? ಸಂಸಾರ ಅಂದರೆ ಈ ಜಗತ್ತಿನಲ್ಲಿ ಇಟ್ಟಿದ್ದಾರೆ. ಅವರು ಹೇಳ್ತಾರೆ ಕ್ಯೌನ ಹಿ ತ್ಯಜತ್, ಇದನ್ನ ಯಾಕೆ ಬಿಡವಲ್ರಿ ಜಗತ್ತಿನಲ್ಲಿದ್ದ ಪ್ರೀತಿಯನ್ನು? ಯಾಕಂತ ಕೇಳಿದ್ರೆ ಅದು ಮಿಥ್ಯಾ ಆಯ್ತು ಅಂತ ಶಾಸ್ತ್ರ ಹೇಳ್ತದ, ಸುಳ್ಳದ, ಅದರ ಸುಖ ಇಲ್ಲ. ಅದಕ್ಕೆ ಅದನ್ನು ಅದರಲ್ಲಿದ್ದ ಸಂಸಾರ ಜಗತ್ತಿನಲ್ಲಿದ್ದ ಪ್ರೀತಿಯನ್ನು ತ್ಯಜ ಅಂದರೆ ಬಿಡು ಅಂತ ಹೇಳಿದ್ರು. ಯಾಕೆ ಬಿಡಬೇಕಂತ ಕೇಳಿದರು. ನೀವು ಕೇಳಿದ್ರಿ ಯಾಕೆ ಬಿಡಬೇಕು, ಯಾಕೆ ಬಿಡಬೇಕಂದ್ರೆ ಅದಕ್ಕೆ ಅವರು ಉದಾಹರಣೆ ಹೇಳಿದರು, ಘಟತ ಘಟತ ಘಟ ಜಾತ ಹೈ, ಕಡಿಮೆ ಹಾಕೋದು ಕಡಿಮೆ ಹಾಕೋದು ಕಡಿಮೆ ಹಾಕೋತ ಹೋಗುತ್ತದೆ. ಅದು ಹೇಗೆ? ಜೈಸೆ ಆಟಕೋ ಅಂಕ ಅಂದ್ರೆ 8 ಅಂಕಿ ಹೇಗೆ ಇದೆಯೋ ಹಾಗೆ ಈ ಜಗತ್ತು ಇದೆ ಅಂತ ಹೇಳಿದ್ರು ಅವರು. 8 ಅಂಕಿ ಹೇಗದ 8 ಅಂಕಿ ಹೇಗಿದೆ ಅಂದ್ರೆ ನಿಮಗೆ 8ರ ಮಗ್ಗಿ ಬರ್ತಾವನ? 8 1 8, 8 2 ಎಷ್ಟಪ್ಪ 20ನ? 8 1 8, 8 2 16, ಹೌದಾ? 8 2 16 ಅಂದಾಗ ನೀವು ಇದನ್ನು ಗುಣಾಕಾರ ಮಾಡಿ ಮುಂದೆ ಅದನ್ನು ಅದಕ್ಕೆ ಕೂಡಿಸ್ರಿ. 8 1 16 ಬತ್ತಿಲ್ಲೋ, 1 ಬರ್ದು 6 ಬರ್ತೀರಲ್ಲ, 16 6 1 ಕೂಡಿಸಿದ್ರೆ ಎಷ್ಟಾಯ್ತಪ್ಪ? 7. 8ರಾಗ ಒಂದು ಕಡಿಮೆ ಆಗ್ತದೆ. 8 3 24, 2 4 6, 8 4 32, 3 5 3 2 5. ಹಿಂಗೆ ನೀವು ಅದನ್ನು ಮಾಡ್ಕೋತ ಹೋಗ್ರಿ. ಘಟತ ಘಟತ ಕಡಿಮೆ ಹಾಕೋದು ಕಡಿಮೆ ಹಾಕೋದು ನಿಮ್ಮದು ಇದೇ ಈ ದೇಹ ಮತ್ತು ಈ ಬ್ರಹ್ಮಾಂಡ ಪಿಂಡಾಂಡ ಎಲ್ಲ ಹೀಗೆ ಅದಾವ.
ನಮ್ಮದೇನೀಗ ಇಳ್ಕೋತ ಹೋಗ್ಕದತ್ತೆ ಹತ್ತಿರಲ್ಲ. ಈ ಜಗತ್ತು, ಈ ಸಂಸಾರ, ದೇಹಾದಿ ಪ್ರಪಂಚವೆಲ್ಲ ಕಡಿಮೆ ಆಕ್ಕೋತ ಕಡಿಮೆ ಆಕ್ಕೋತ ಹೋಗಿ ನಾಶ ಆಗ್ತದೆ. ಆದ್ದರಿಂದ ಇದು ಈ ಜಗತ್ತಿನ ಮೇಲೆ ಪ್ರೀತಿ ತೆಗಿ, ಇದು ನಾಶವಂತದ ಮಿಥ್ಯಾದ ಅಂತ ಅವರು ಇದ್ರಾಗ ಹೇಳ್ಯಾರ ಜಗತ್ತಿನ ಬಗ್ಗೆ. ಮತ್ತೇನು ಮಾಡ್ಬೇಕು ನಾವು ಇದ್ರ ಮೇಲೆ ಪ್ರೀತಿ ತೆಗೆದಂದ್ರೆ, ತುಳಸಿ ಐಸೆ ರಾಮಕೋ ಕ್ಯೌ ನಹಿ ಭಜತ ನಿಶಂಕ್, ಆದಿ ಅಂತ ಮೇ ಏಕಜೋ ಜೈಸೆ ನವಕೋ ಅಂಕ್. ನಿಮ್ಮ ಪ್ರೀತಿಯನ್ನು ಈ ಸಂಸಾರ ದೇಹಾದಿಗಳ ಮೇಲಿಂದ ತೆಗೆದು, ರಾಮ ಅಂದ್ರೆ ಅಯೋಧ್ಯ ರಾಮ ಅಲ್ಲ, ಆತ್ಮಾರಾಮ್. ಈ ಬ್ರಹ್ಮ ಅಂತಕ್ಕಂಥದ್ದೇನದಲ್ಲ, ಅದು ಬ್ರಹ್ಮಾಂಡದ ಉಪಾಧಿಯಿಂದ ಬ್ರಹ್ಮ ಅಂತ ಹೇಳಿ ಹೆಸರು ಪಡೆದಿದೆ. ಪಿಂಡಾಂಡದ ಅಪೇಕ್ಷೆಯಿಂದ ಆತ್ಮ ಅಂತ ಹೆಸರು ಪಡೆದಿದೆ, ಜೀವ ಅಂತ ಹೆಸರು ಪಡೆದಿದೆ. ಅದಕ್ಕಾಗಿ ಈ ಪ್ರೀತಿಯನ್ನು ನೀ ಇಲ್ಲಿ ಯಾಕಿಡವಲ್ಲಿ? ಆ ಆತ್ಮ ರಾಮ ಅಂದ್ರೆ ಆತ್ಮಾರಾಮ, ಆತ್ಮನಲ್ಲಿ ಪ್ರೀತಿ ಇಡು ಅಂತ ಹೇಳಿ ಯಾಕೆ ಇಡಬೇಕಂತ ಅದೇ ಏನಾದ ಕಾರಣ ಬೇಕಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಆದಿ ಅಂತಮೇ ಏಕಂದ್ರೆ ಆದಿ ಅಂದ್ರೆ ಮೊದಲು ಹೇಗಿತ್ತೋ ಅಂತ್ಯಂದ್ರೆ ಕಡೆಗೂ ಹಾಗೇ ಇರುತ್ತದೆ. ನೀನು ಹುಟ್ಟಿದಾಗ ಈ ದೇಹ ಒಂದು ಮುದ್ದು ಮಗು ಇತ್ತು. 89 ವರ್ಷ ಆದಾಗ ಬಹಳ ಮುದ್ದು ಕೊಡುವಂತೆ ಇರ್ತದ. ಅಂದ್ರೆ ಇದರ ಪರಿಸ್ಥಿತಿ ಕೆಟ್ಕೋತ ಹೋಗಿಬಿಟ್ಟಿರ್ತದೆ. ಅದರ ಒಳಗಿರುವ ಆತ್ಮ ಅದು ಏನೂ ಆಗಿಲ್ಲ, ಹೇಗಿತ್ತೋ ಹಾಗೇ ಇರುತ್ತದೆ, ಬದಲಾವಣೆ ಏನಿಲ್ಲ ಅಲ್ಲಿ. ಅದು ಹೇಗಂದ್ರೆ 8 ಜೈಸೆ ನವಕೋ ಅಂಕಂದ್ರೆ 9 ಅಂಕಿಯಂತೆ ಇದ್ದಾನೆ ಆತ್ಮ. ಅದಂದ್ರೆ ಅದನ್ನು ನೋಡೋಣ, 9 1 9, 9 2 8 18, 9 2 18, 1 ಬರ್ದು 8 ಬರ್ತಿರಲ್ಲ, 8 1 ಕೂಡಿ 8 ಆತಪ್ಪ, 9 ಆತ. 9 3 27, 2 7, 9 3 27, 2 7 7 9, 9 4 36, 6 3 9, 9 5 45, 4 5, ನೀನ ಎಣಸಿನ 9 ಇರುತ್ತದೆ. ಆತ್ಮ, ಆ ಬ್ರಹ್ಮ ಸ್ವರೂಪವಾದ ಆತ್ಮ ಅದು ಹೇಗೆ ಎತ್ತೋ ಹಾಗೇ ಇರ್ತದೆ. ಅದರ ಮೇಲೆ ನೀ ಪ್ರೀತಿ ಇರು ಅಂತಂದ್ರೆ ಅದು ಈ ರೀತಿ ಸತ್ಯವಾದದ್ದು ಮತ್ತು ಯಾವಾಗಲೂ ಇರೋದು, ಅದರ ಮೇಲೆ ಇರುವಂಥ ಈ ರೀತಿ ಹೇಳಿದ್ದಾರೆ. ಆದರೆ ಇಲ್ಲಿ ಈ ಬ್ರಹ್ಮ ಅಂತಕ್ಕಂಥದ್ದು ಏನದಲ್ಲ, ಬ್ರಹ್ಮ ಈ ಜಗತ್ತಿಗೆ ಅಧಿಷ್ಠಾನವಾಗಿದೆ. ಅದಕ್ಕೆ ಮಿಥ್ಯಾ ಯಾಕಂದ್ರೆ ಜಗತ್ತಿಗೆ ಅಂದ್ರೆ ಅಧಿಷ್ಠಾನ ಬ್ರಹ್ಮದಲ್ಲಿ ಜಗತ್ತು ಅಧ್ಯಸ್ಥ ರೂಪದಿಂದಿದೆ. ರಜ್ಜುರ್ ಯಥಾ ಭ್ರಾಂತ ದೃಷ್ಟ್ಯ ಸರ್ಪರೂಪ ಪ್ರಕಾಶತೆ, ಆತ್ಮ ತಥಾ ಮೂಢದೃಷ್ಟ್ಯ ಜಗದ್ರೂಪ ಪ್ರಕಾಶತೆ. ಹಗ್ಗದಲ್ಲಿ ಭ್ರಾಂತನ ದೃಷ್ಟಿಯಿಂದ ಸರ್ಪ ಹೇಗೆ ತೋರುತ್ತದೆಯೋ, ಅಜ್ಞಾನಿಯ ದೃಷ್ಟಿಯಿಂದ ಈ ಜಗತ್ತು ಕೂಡ ಬ್ರಹ್ಮವೇ ಅದೇ, ಆದರೆ ನಿನಗೆ ಜಗತ್ ರೂಪದಿಂದ ತೋರುತ್ತದೆ. ಆದ್ದರಿಂದ ಮಿಥ್ಯಾ ಅಂತ ಅವರು ಹೇಳಿದ್ದಾರೆ. ಆ ಅಧಿಷ್ಠಾನ ಈ ಜಗತ್ತಿಗೆ ಬ್ರಹ್ಮದ ಅಂತ ಹೇಳಿದರು. ಅಧಿಷ್ಠಾನ ಅಂದ್ರೆ ಅಧಿಷ್ಠಾನದ ಲಕ್ಷಣ ಇದೆ. ಅಧಿಷ್ಠಾನದ ಲಕ್ಷಣ ಏನಂದ್ರೆ, ಜೋ ಆಪ್ ನಿರ್ವಿಕಾರ ರೂಪ ಸೇ ಸ್ಥಿತ ಹೋವೆ, ಅವಿದ್ಯಾಕೃತ ಕಲ್ಪಿತ ಕಾರ್ಯಕ ಆಶ್ರಯ ಹೋವೆ, ಸೋ ಅಧಿಷ್ಠಾನ ಕೈಯೇ. ಯಾವುದು ನಿರ್ವಿಕಾರ ಸ್ವರೂಪದಿಂದ ತಾನಿದ್ದು ಅವಿದ್ಯೆಯ ಇಂದಾದ ಕಲ್ಪಿತ ಕಾರ್ಯಕ್ಕೆ ಆಶ್ರಯವಾಗಿರ್ಬೋದು, ಅದಕ್ಕೆ ಅಧಿಷ್ಠಾನವೆನ್ನುತ್ತಾರೆ ಅಂತ ಇದು ಅಧಿಷ್ಠಾನದ ಲಕ್ಷಣ ಇದು. ಅದನ್ನೇ ಪದಕೃತಿ ಮಾಡಿದರೆ, ಪದಕೃತಿ ಅಂದರೆ ತೀನ್ ದೋಷಕ್ಕೆ ಅಭಾವ ದರ್ಶಕ ವಿಚಾರಕಾನಾಂ ಪದಕೃತಿ. ಲಕ್ಷಣ ಮಾಡಬೇಕಾದ್ರೆ ಅದರಲ್ಲಿ ಯಾವ ದೋಷ ಇರಬಾರ್ದು. ಅವ್ಯಾಪ್ತಿ ಅತಿವ್ಯಾಪ್ತಿ ಅಸಂಭವ ಏತ ದೂಷಣತ್ರಯ ರಹಿತತ್ವೇ ಅಸಾಧಾರಣ ಧರ್ಮೋ ಸಲ್ಲಕ್ಷಣಂ. ಆ ಲಕ್ಷಣ ನಿರ್ದೋಷ ಇರಬೇಕು. ಅದಕ್ಕೆ ಈಗ ನಿರ್ವಿಕಾರದಿಂದ ಇದ್ದದಕ್ಕೆ ನಾವು ಅಧಿಷ್ಠಾನ ಅಂದರೆ ಕಂಬಾರ ಮನೆಯಲ್ಲಿ ಅಡಗಲ್ಲಿದೆ. ಅವರ ತಾತ ಮುತ್ತಾತನ ಹಿಡಿದು ಅವರೆಲ್ಲ ಕಬ್ಬಿಣ ಬಡ್ಕೋತ ಬಂದಾರ. ಆದ್ರೆ ಅಡಗಲ್ಲು ಹೇಗಿತ್ತು ಹಾಗೇ ಇದೆ, ಏನೂ ಆಗಿಲ್ಲ. ಅದರಲ್ಲಿ ಅತಿವ್ಯಾಪ್ತಿ ನಿರ್ವಿಕಾರ ಇರಬೇಕು ಅಂದರೆ ಯಾವ ವಿಕಾರ ಹೊಂದಿಲ್ಲ. ರೂಪಾಂತರ ಪ್ರಾಪ್ತಿಗೂ ವಿಕಾರ ಕಹೆ, ಅದು ಆಗಿಲ್ಲ. ಅದರಲ್ಲಿ ಅತಿವ್ಯಾಪ್ತಿ ಆಯಿತು. ಅತಿವ್ಯಾಪ್ತಿ ಅಂದ್ರೆ ಲಕ್ಷ್ಯ ದೇಶ ವರ್ತಿತ್ವೇ ಸತಿ ಅಲಕ್ಷ್ಯ ದೇಶ ವರ್ತಿತ್ವಂ ಅತಿವ್ಯಾಪ್ತಿತ್ವಂ ಯಥಾ ಶೃಂಗಿತ್ವಂ ಗೌರಲಕ್ಷಣಂ ಅಂತ ಅತಿವ್ಯಾಪ್ತಿ ಲಕ್ಷಣ ಅದು. ಆ ಅತಿವ್ಯಾಪ್ತಿ ದೋಷ ನಿವೃತ್ತಿ ಮಾಡೋ ಸಲುವಾಗಿ ನಾವೇನು ಮಾಡಬೇಕು? ಮುಂದೊಂದು ಪದ ಇಡಬೇಕು. ಅವಿದ್ಯಾ ಕಲ್ಪಿತ ಕಾರ್ಯಕ್ಕೆ ಆಶ್ರಯ ಹೋವೆ ಅಂತ ಒಂದು ಪದ ಇಟ್ವಿ. ಅವಿದ್ಯೆಯಿಂದ ಆದ ಕಲ್ಪಿತ ಕಾರ್ಯಕ್ಕೆ ಆಶ್ರಯವಾದದ್ದಕ್ಕೆ ಅಧಿಷ್ಠಾನ ಅಂತಾರ. ಹಂಗಾರೆ ಆವಾಗ ಅದು ಅವಿದ್ಯೆಯಿಂದ ಆದ ಕಲ್ಪಿತ ಕಾರ್ಯಕ್ಕೆ ಆಶ್ರಯ ಇಲ್ಲದು ಯಾವುದು ಕಂಬಾರ ಮನೆ ಅಡಗಲ್. ಆದರೆ ರಜ್ಜು ಸರ್ಪದಲ್ಲಿ ಅತಿವ್ಯಾಪ್ತಿಯಾಗುತ್ತದೆ. ಆ ರಜ್ಜು ಅಂತಕ್ಕಂಥ ಹಗ್ಗದಲ್ಲಿ ಅವಿದ್ಯೆಯಿಂದ ಆದ ಕಲ್ಪಿತ ಕಾರ್ಯವಾದ ಸರ್ಪಕ್ಕೆ ಅದು ಆಶ್ರಯವಾಗಿದೆ. ಅದು ಇದ್ದಾಗ ಸರ್ಪ ತೋರೆ, ಇಲ್ಲಿ ಅತಿವ್ಯಾಪ್ತಿ ಆಯಿತು ಹಗ್ಗದಲ್ಲಿ. ಅದಕ್ಕಾಗಿ ಹಾಗಾದರೆ ಮತ್ತಿಲ್ಲಿ ನೀನು ಹಂಗಾರೆ ಇದಕ್ಕನ್ರಿ ತಾನು ಅಂದ್ರೆ ಅವಿದ್ಯೆಯಿಂದ ಆದ ಕಲ್ಪಿತ ಕಾರ್ಯಕ್ಕೆ ಆಶ್ರಯವಾದದ್ದಕ್ಕನ ನಾವು ಅಧಿಷ್ಠಾನ ಅಂದ್ರೆ ಮತ್ತಿದು ಹಗ್ಗ ಐತಲ್ಲ, ಅದು ಹಗ್ಗದಲ್ಲಿ ಅದಕ್ಕೆ ನಾವು ಅಧಿಷ್ಠಾನ ಅಂತಂದರೆ ಆ ಹಗ್ಗವು ಕೂಡ ಅದು ವಿಕಾರ ಹೊಂದುತ್ತದೆ. ಆಪ್ ನಿರ್ವಿಕಾರ ರೂಪ ಸ್ಥಿತಿರ್ಬೇಕಂತ ಹೇಳ್ಯದ. ವಿಕಾರನೂ ಹೊಂದ ಎಂದು ಒಂದು 20 ವರ್ಷ ಆದಮೇಲೆ ಅದು ಇದಾಕತ್ತೆ. ಅದಕ್ಕೆ ಅಲ್ಲಿ ಏನು ಮಾಡಬೇಕಾಯ್ತು? ಅದು ಹಗ್ಗ ಅಧಿಷ್ಠಾನ ನಿಜವಾದ್ದಿಲ್ಲ, ಸ್ಥೂಲ ದೃಷ್ಟಿಯಿಂದ ಹೇಳಿದ್ದದು. ರಜ್ಜು ಉಪಹಿತ ಚೇತನವೇ ಅಲ್ಲಿ ಸರ್ಪಕ್ಕೆ ಅಧಿಷ್ಠಾನವಿದೆ ಅಂತ ಶಾಸ್ತ್ರ ಹೇಳ್ತದೆ. ಆದ್ದರಿಂದ ಬ್ರಹ್ಮಚೇತನವೇ ಅಧಿಷ್ಠಾನ ಅನ್ನೋದು ಸಿದ್ಧ ಆಗ್ತದೆ. ಈ ರೀತಿಯಲ್ಲಿ ಆ ಬ್ರಹ್ಮ ಸತ್ಯದ ಜಗತ್ತು ಬ್ರಹ್ಮ ಸತ್ಯದ ಅಂತಂದ್ರೆ ಆ ಬ್ರಹ್ಮ ಸತ್ಯದ ಅಂತ ಅನ್ನೋದಕ್ಕೆ ಹೇಗೆ ಹೇಳ್ತೀರಿ ನೀವು? ಯಾಕಂದ್ರೆ ಅದು ಯಥೋ ವಾಚ್ಯೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ, ಮಾತು ಮನಗಳಿಂದ ತತ್ತ ಮೀರಿದ ಅಂತ ಹೇಳಿದ ಮೇಲೆ ಮತ್ತು ಆ ಬ್ರಹ್ಮ ಸತ್ಯದ ನೀವು ಹೇಗೆ ಹೇಳ್ತೀರ ಹಂಗ್ರ ಅಂತ ಕೇಳಿದರೆ ಅದಕ್ಕೊಂದು ಪ್ರಮಾಣದ ಚಕ್ಷುರಿವರು ರೂಪಬೋಧೆ ಶ್ರೋತ್ರಾದಿರುವ ಸ್ವರಾದಿಬೋಧೆ ಧರ್ಮ ಬ್ರಹ್ಮನಿಬೋಧೆ ಮಾನ ಮನಾದಿ ಶ್ರುತಿರ್ಭವತಿ. ಪ್ರಮಾಣದ ಅದಕ್ಕೆ ಏನು ಚಕ್ಷುರಿವ ರೂಪಬೋಧೆ ಅಂತಂದ್ರೆ ರೂಪದ ಈ ಮೈಕ ಹೇಗದ, ಇದು ಕಪ್ಪು ಬಣ್ಣದ್ದದ ಅಂತ ನಮಗೆ ಈ ರೂಪಜ್ಞಾನ ಆಗಬೇಕಾದ್ರೆ ಯಾವ ಇಂದ್ರಿಯ ಪ್ರಮಾಣಪ್ಪ? ಪ್ರತ್ಯಕ್ಷ ಪ್ರಮಾಣದಲ್ಲಿ ನೇತ್ರ ಪ್ರಮಾಣದ, ನೇತ್ರ ಅನ್ನೋ ಪ್ರಮಾಣದಿಂದಲೇ ರೂಪಜ್ಞಾನ ಹೇಗಾಗುತ್ತದೆಯೋ ಶ್ರೋತ್ರಾದಿರುವ ಸ್ವರಾದಿಬೋಧೆ. ಈಗ ಅವರು ಹಾಡಿದರು, ಆ ರಾಗ ಮಾಡಿದ್ದು ಹಾಡಿದ್ದು ಅದು ಶಬ್ದಜ್ಞಾನಿ ಅದರಿಂದ ಆಯಿತು. ಶ್ರೋತ್ರ ಪ್ರಮಾಣದಿಂದ ಶಬ್ದಜ್ಞಾನ ಆಗ್ತದೆ. ಆದರೆ ಧರ್ಮ ಬ್ರಹ್ಮ ನಿಬೋಧೆ ಮಾನ ಮನಾದಿ ಶ್ರುತಿರ್ಭವತಿ. ಧರ್ಮದ ಜ್ಞಾನ ಆಗಲಿ ಬ್ರಹ್ಮದ ಜ್ಞಾನ ಆಗಲಿ, ಇವತ್ತಿನ ವಿಷಯವಾದ ಬ್ರಹ್ಮಜ್ಞಾನ ಆಗಬೇಕಾದರೂ ಕೂಡ ಮಾನ ಮನಾದಿ ಶ್ರುತಿರ್ಭವತಿ. ಶಬ್ದಗಳು ಹೆಂಗದಾವ? ಮಾನ ಅಂದ್ರೆ ಪ್ರಮಾಣ, ಅನಾದಿ ಶ್ರುತಿರ್ಭವತಿ ಅಂತೇಳಿ ನಿಜಗುಣ ಏನು ಮಾಡ್ಯಾರ? ಶ್ರುತಿಯೇ ಪ್ರಮಾಣವ ಕೆಳಗರಿಗೆ ಅಂತ ಹೇಳ್ಯಾರ. ಆದ್ದರಿಂದ ಆ ಶ್ರುತಿ ಪ್ರಮಾಣ ಇದು ಮಾತು ಮನಗಳಿಂದ ಹತ್ತತ್ತ ಇದ್ದರೂ ಕೂಡ ಆ ಶ್ರುತಿ ಪ್ರಮಾಣದಿಂದ ಆ ಬ್ರಹ್ಮನನ್ನು ತಿಳಿಯಲಿಕ್ಕೆ ಬರುತ್ತದೆ. ಅಲ್ಲಿ ಮತ್ತು ಅದು ಭಾಳಷ್ಟು ಅಷ್ಟು ಸಮಯ ಇಲ್ಲ. ಅದು ಶಕ್ತಿವೃತ್ತಿಗೆ ವಿಷಯ ಅಲ್ಲ, ಅದು ಲಕ್ಷಣಾವೃತ್ತಿಗೆ ವಿಷಯ ಅದ. ಅದು ಲಕ್ಷಣಾವೃತ್ತಿಗೆ ವಿಷಯ ಅದ ಅಂದರೂ ಕೂಡ ಅದು ಫಲವ್ಯಾಪ್ತಿ ಅಲ್ಲ, ಅದು ವೃತ್ತಿ ವ್ಯಾಪ್ತಿ ಅಂತ ಇನ್ನೂ ಭಾಳ ಆಳದ. ಅಷ್ಟೆಲ್ಲ ಹೇಳಲಿಕ್ಕೆ ಇಲ್ಲಿ ಸಮಯ ಇಲ್ಲ. ಅಂತೂ ಈ ರೀತಿ ಇಲ್ಲಿ ಬ್ರಹ್ಮ ಸತ್ಯದ. ಆಮೇಲೆ ಇದು ಬ್ರಹ್ಮಿಂದ ಆಯಿತು. ಜಗತ್ತು ಮಿಥ್ಯ ಆದ. ಮಿಥ್ಯ ಅಂದ್ರೇನು? ಅದರ ಲಕ್ಷಣ ಏನು?
ಮಿಥ್ಯಾ ಅಂತ ಎದಕ್ಕೆ ಅನ್ಬೇಕು? ಸದ್ವಿಕ್ತತ್ವಂ ಮಿಥ್ಯತ್ವಂ. ಮಿಥ್ಯದ ಲಕ್ಷಣ ಏನು? ಸದ್ವಿಕ್ತತ್ವಂ ಮಿಥ್ಯತ್ವಂ. ಸತ್ ಅನ್ನೋದಕ್ಕಿಂತ ಯಾವುದು ವಿಲಕ್ಷಣ ಇದೆಯೋ ಅದು ಮಿಥ್ಯ. ಸತ್ಯಕ್ಕಿಂತ ವಿಲಕ್ಷಣವಾದದ್ದು ಮಿಥ್ಯಾ ಅಂದ್ರೆ ಆ ಸತ್ ಅಂತ ಎದಕ್ಕೆ ಅನ್ಬೇಕು? ಹಂಗಾರ ಸತ್ಯತೆ ಎದಕ್ಕೆ ಅನ್ಬೇಕು? ಸತ್ವಂ ಚ ಪ್ರಮಾಣ ಸಿದ್ಧತ್ವಂ. ಸತ್ಯ ಅಂತ ಅದಕ್ಕೆ ಅನ್ಬೇಕು, ಪ್ರಮಾಣದಿಂದ ಸಿದ್ಧ ಅದ ಬ್ರಹ್ಮ. ಸತ್ಯ ಯಾಕಂತೀವಿ ಅಂದ್ರೆ ಶ್ರುತಿ ಪ್ರಮಾಣದಿಂದ ಸಿದ್ಧದೆ. ಎಲ್ಲಿ ಯಾವ ಶ್ರುತಿ? ಸಾಮವೇದದ ಛಾಂದೋಗ್ಯ ಉಪನಿಷತ್ತಿನ 6ನೇ ಅಧ್ಯಾಯದಲ್ಲಿ ಸದೇವ ಸೋಮೇದ ಮಗ್ರ ಆಸೀತ್ ಏಕಮೇವ ದ್ವಿತೀಯಂ ಬ್ರಹ್ಮ ಅಂತ ಶ್ರುತಿ ಪ್ರಮಾಣದ. ಆದ್ದರಿಂದ ಬ್ರಹ್ಮಕ್ಕೆ ಸತ್ಯ ಅಂತೀವಿ. ಈ ಸತ್ಯಕ್ಕಿಂತ ವಿಲಕ್ಷಣವಾದದ್ದು ಮಿಥ್ಯಾ ಇರ್ತದೆ. ಮತ್ತು ಹಂಗಾರ ಸತ್ವಂ, ಅದು ಸತ್ವಂ ಚ ಪ್ರಮಾಣ ಸಿದ್ಧತ್ವಂ. ಆ ಸತ್ಯತ್ವ ಅನ್ಬೇಕಾದ್ರೆ ಪ್ರಮಾಣದಿಂದ ಸಿದ್ಧ ಆಗ್ಬೇಕನ್ನೋದು ಶ್ರುತಿ ಪ್ರಮಾಣ ಕೊಟ್ಟಿವಲ್ಲ ಸಾಮವೇದ ಛಾಂದೋಗ್ಯ ಉಪನಿಷತ್. ಪ್ರಮಾಣ ಅಂತ ಅದಕ್ಕೆ ಅನ್ಬೇಕಾಗಾದರೆ ಅದರ ಲಕ್ಷಣ ಏನು? ಪ್ರಮಾಣತ್ವಂ ಚ ದೋಷಾಸಹಕೃತ ಧ್ಯಾನಕರಣತ್ವಂ. ಪ್ರಮಾಣ ಅಂತ ಅದಕ್ಕೆ ಅನ್ಬೇಕು. ದೋಷ ಆ ಅನ್ನುವಲ್ಲಿ ಅಕಾರದ ದೋಷ ಅಸಹಕೃತವಾಗಿರ್ಬೇಕಂದ್ರೆ ನಿರ್ದೋಷವಾಗಿರಬೇಕು. ಜ್ಞಾನಕರಣತ್ವಂ ಅಂದ್ರೆ ಜ್ಞಾನಕ್ಕೆ ಸಾಧನವಾಗಿರಬೇಕು, ನಿರ್ದೋಷವಾಗಿರಬೇಕು, ಜ್ಞಾನಕ್ಕೆ ಸಾಧನ ಆಗಿರಬೇಕು. ಅಂಥದ್ದು ಪ್ರಮಾಣ. ಅದು ಶ್ರುತಿ ಪ್ರಮಾಣವೇ ನಿರ್ದೋಷವಾದ ಪ್ರಮಾಣ. ಪ್ರತ್ಯಕ್ಷ ಅನುಮಾನ ಶಬ್ದ ಉಪಮಾನಾದಿ ಜೀವನಿರ್ಮಿತವಾದದ್ದು ಅಲ್ಲಿ ಪ್ರಮಾದಾದಿ ದೋಷಗಳು ಇರುತ್ತವೆ. ಶ್ರುತಿ ಪ್ರಮಾಣ ಅದು ಪರಮಾತ್ಮನಿಂದ ಅಪೌರುಷ ನಿರ್ಮಿತದ, ಆದ್ದರಿಂದ ಅದರಲ್ಲಿ ಯಾವ ದೋಷ ಇಲ್ಲ. ಆ ನಿರ್ದೋಷವಾದ ಶ್ರುತಿ ಪ್ರಮಾಣದಿಂದ ಈ ಬ್ರಹ್ಮವನ್ನು ತಿಳಿಲಿಕ್ಕೆ ಬರ್ತದೆ. ಆದ್ದರಿಂದ ಇಂಥ ಯಾಕಂದ್ರೆ ಈಗ ಬಿಡಬೇಕು ನಾವು, ಇದು ಭಾಳ ತಗೊಳ್ಳೋದು ಸರಿಯಲ್ಲ. ಅದಕ್ಕೆ ಬ್ರಹ್ಮ ಸತ್ಯ ಅನ್ನೋದು ಹೇಳಿದ್ವಿ, ಜಗತ್ತು ಮಿಥ್ಯಾ ಅನ್ನೋದು ಕೂಡ ಈ ರೀತಿ. ಅದಕ್ಕೆ ಅಂಥ ಯಾವ ಬ್ರಹ್ಮ ಸತ್ಯ.